ಆಯುರ್ವರ್ಷಶತಂ ನೃಣಾಂ ಪರಿಮಿತಂ ರಾತ್ರೌ ತದರ್ಧಂ ಗತಂ. ತಸ್ಯಾರ್ಧಸ್ಯ ಪರಸ್ಯ ಚಾರ್ಧಮಪರಂ ಬಾಲತ್ವವೃದ್ಧತ್ವಯೋ. ಶೇಷಂ ವ್ಯಾಧಿವಿಯೋಗದುಃಖಭರಿತಂ ಸೇವಾದಿಭಿರ್ನೀಯತೆ. ಜೀವೇ ವಾರಿತರಂಗಚಂಚಲತರೆ ಸೌಖ್ಯಂ ಕುತಃ ಪ್ರಾಣಿನಾಂ. ಮನುಷ್ಯರ ಆಯಸ್ಸಿನ ಪರಿಮಿತಿ 100 ವರ್ಷ. ಅದರಲ್ಲಿ ಅರ್ಧ ರಾತ್ರಿಯಲ್ಲಿ ಕಳೆದು ಹೋಗುತ್ತದೆ. ಉಳಿದ ಅರ್ಧದಲ್ಲಿ ಅರ್ಧ ಬಾಲ್ಯ ಹಾಗೂ ಮುಪ್ಪಿನಲ್ಲಿ ಕಳೆಯುತ್ತದೆ. ಇನ್ನುಳಿದ ಆಯಸ್ಸು ರೋಗ, ವಿರಹ, ದುಃಖ, ಸೇವೆ ಇವುಗಳಲ್ಲಿ ಕಳೆಯುತ್ತದೆ. ನೀರಿನ ಅಲೆಗಳಿಗಿಂತಲೂ ಹೆಚ್ಚು ಚಂಚಲವಾದ ಈ ಬಾಳಿನಲ್ಲಿ ಪ್ರಾಣಿಗಳಿಗೆ ಸುಖವೆಲ್ಲಿಯದು? ಇದು ನಿತ್ಯ ಸತ್ಯ, ಎಲ್ರಿಗೂ ತಿಳಿದಿದೆ. ಆದರೂ ಈ ಸಂಸಾರದಲ್ಲಿ ಸುಖವನ್ನು ಅರಸ್ತೀವಿ. ಬಾಲ್ಯ ಅರಿವಿಲ್ಲದೆ ಕಳೆಯುತ್ತೆ, ಯೌವನ ವಿದ್ಯಾರ್ಜನೆಯಲ್ಲಿ ಕಳೆಯುತ್ತೆ, ಮುಂದೆ ವಿರಹ, ರೋಗ, ಇರುವುದು ಸಾಲದು ಅನ್ನೋ ದುಃಖ ಇವುಗಳಲ್ಲಿ ಕಳೆಯುತ್ತೆ. ಜೀವನ ನದಿಯ ನೀರಿನಂತೆ ಇರೋದಿಲ್ಲ, ಸಮುದ್ರದ ಅಲೆಗಳಂತೆ ನಾವು ಊಹಿಸಿದ್ದಕ್ಕಿಂತಲೂ ವೇಗವಾಗಿ ಸಾಗಿ ಹೋಗುತ್ತೆ. ಇಂತಹ ಜೀವನದಲ್ಲಿ ಪ್ರಾಣಿಗಳಿಗೆ ಸುಖ ಎಲ್ಲಿದೆ? ಇಲ್ಲಿ ಪ್ರಾಣಿ ಅನ್ನುವ ಸಂಬೋಧನೆಯಲ್ಲಿ ಮನುಷ್ಯನೂ ಸೇರ್ತಾನೆ. ಎಲ್ಲಾನು ತಿಳಿದಿದ್ರೂ ನಾವು ಸುಖ ಹುಡ್ಕೋದಂತೂ ಬಿಡೋದಿಲ್ಲ.